ವೃಷಭ ರಾಶಿಯವರಿಗೆ ದೇವರು ಕೊಟ್ಟಿರ್ತಕ್ಕಂತಹ 8 ವರಗಳು ಯಾವುವು ಅಂತ ಇವತ್ತು ನಾನು ನಿಮ್ಮೊಟ್ಟಿಗೆ ಡಿಸ್ಕಸ್ ಮಾಡ್ತೀನಿ. ವೃಷಭ ರಾಶಿಯವರು ಈ ಶನಿಗ್ರಹನ ಅನುಗ್ರಹ ಹೊಂದಿರತಕ್ಕಂತಹ ಭೂತತ್ವದ ರಾಶಿಯ ಹೊಂದಿರತಕ್ಕಂತಹ ಜನರು. ಇವರಿಗೆ ದೇವರು ತುಂಬ ವಿಶಿಷ್ಟವಾದ ಗುಣಗಳು ಹಾಗೂ ಆಶೀರ್ವಾದಗಳನ್ನು ಕೊಟ್ಟಿದ್ದಾರೆ. ಏನಪ್ಪ ಅವು ಅಂತಂದರೆ, ಮೊದಲನೇದಾಗಿ ಸ್ಥಿರತೆ ಹಾಗೂ ಸಹನಶೀಲತೆ. ಈ ರಾಶಿಯವರು ಎಂತಹ ಒಂದು ಉಗ್ರವಾದ ಒತ್ತಡ ಅವ್ರಿಗಿದ್ರೂ ಕೂಡ ತುಂಬ ಧೈರ್ಯ ತೋರಿಸ್ತಾರೆ. ಅವ್ರು ಯಾವ ನಿರ್ಧಾರ ತೆಗೆದುಕೊಂಡ್ರೂ ಅದನ್ನು ನಿರಂತರವಾಗಿ ಅದಕ್ಕೆ ಬದ್ಧರಾಗಿರ್ತಾರೆ ಹಾಗೂ ಅದನ್ನು ಅನುಸರಿಸ್ತಾ ಬರ್ತಾರೆ. ಹಾಗೆ ಇನ್ನೊಂದು ಅವರಿಗೆ ಎರಡನೇ ಗುಣ ಏನಪ್ಪಾ ಅಂತಂದ್ರೆ ಆರ್ಥಿಕ ಒಂದು ಸ್ಥಿರತೆ ಇದೆ. ಈ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಹಣಕಾಸಿನ ಒಂದು ನಿರ್ವಹಣೆ ಅಂತಕ್ಕಂಥದ್ದು ತುಂಬ ಚೆನ್ನಾಗಿದೆ. ಹಣಕಾಸನ್ನ ಜಾಣ್ಮೆಯಿಂದ ಬಳಸ್ಕೊಂಡು ಶ್ರೇಷ್ಠ ಆರ್ಥಿಕ ಒಂದು ಸ್ಥಿರತೆಯನ್ನು ಅವ್ರು ಪಡ್ಕೊಳ್ತಾರೆ. ಮತ್ತೆ ಮೂರನೇ ಗುಣ ದೇವ್ರು ಕೊಟ್ಟಿದ್ದು ವೃಷಭ ರಾಶಿಯವರಿಗೆ ಏನಪ್ಪಾ ಅಂತಂದ್ರೆ ಸೌಂದರ್ಯ, ಪ್ರೇಮ ಹಾಗೂ ಕಲಾತ್ಮಕತೆ ಅಂತಂದು. ಯಾಕಪ್ಪ ವೃಷಭ ರಾಶಿಯವರಿಗೆ ಶುಕ್ರಗ್ರಹದ ಪ್ರಭಾವ ಜಾಸ್ತಿ ಇದೆ ಅಲ್ವಾ? ಶುಕ್ರಗ್ರಹ ಅವನು ಮೊದಲೇ ಸೌಂದರ್ಯದ ಒಂದು ಗ್ರಹ. ಸಂಗೀತ, ಕಲೆ, ವಾಸ್ತುಶಿಲ್ಪ, ಅಲಂಕಾರ ಇತ್ಯಾದಿಗಳಲ್ಲಿ ಅಪಾರವಾಗಿರ್ತಕ್ಕಂಥ ಅಭಿರುಚಿಯನ್ನ ಹೊಂದಿರ್ತಾರೆ. ಮತ್ತೆ ನಾಲ್ಕನೇದು ಏನಪ್ಪಾ ಅಂತಂದ್ರೆ ಪ್ರಬಲ ಪರಿಶ್ರಮ ಹಾಗೂ ಹೊಣೆಗಾರಿಕೆ. ವೃಷಭ ರಾಶಿಯ ಒಂದು ಜನರು ತುಂಬಾ ಕಠಿಣ ಪರಿಶ್ರಮ ಜೀವಿಗಳು. ಅವರು ತಮಗೆ ಬೇಕಾಗಿರ್ತಕ್ಕಂಥ ಕೆಲಸವನ್ನ ಸಂಪೂರ್ಣ ಮಾಡ್ಕೊಳ್ಳಿಕ್ಕೆ ಎಂಥ ಡೆಡಿಕೇಶನ್ ಬೇಕಾದರೂ ಮಾಡ್ತಾರ್ರಿ. ಮತ್ತೆ ಐದನೇದು ಒಂದು ಅದ್ಭುತವಾದ ಗುಣ ಏನಪ್ಪಾ ಅಂತಂದ್ರೆ ಪ್ರೀತಿ ಹಾಗೂ ಪ್ರೇಮದ ಒಂದು ವಿಚಾರದಲ್ಲಿ ಅವರು ತುಂಬಾ ನಿಷ್ಠೆ ಇರ್ತಾರೆ, ಭಾವನೆಗಳಲ್ಲಿ ನಿಷ್ಠೆ ಇರ್ತಾರೆ. ಈ ಒಂದು ಜನರು ನಿಷ್ಠಾವಂತ ವ್ಯಕ್ತಿಗಳು, ಭದ್ರತೆ ಹಾಗೂ ನಿಷ್ಠೆಯನ್ನು ತುಂಬ ಗೌರವಿಸ್ತಾರೆ. ಕುಟುಂಬದ ಒಂದು ಜನರಿಗೆ ತುಂಬ ಒಲವು ಕೊಡ್ತಾರೆ, ಪ್ರೀತಿ ಕೊಡ್ತಾರೆ ಅಂತಕ್ಕಂಥದ್ದು. ಮತ್ತೆ ಆರನೇ ದೈವದತ್ತ ಗುಣ ಏನಪ್ಪಾ ಅಂತಂದ್ರೆ ಆರೋಗ್ಯ ಮತ್ತು ಶಕ್ತಿ. ತುಂಬ ಶಕ್ತಿಯುತವಾಗಿರ್ತಕ್ಕಂತಹ ದೇಹ ಮತ್ತು ಆರೋಗ್ಯ ವೃಷಭ ರಾಶಿಯವರಿಗೆ ದೊರಕಿರ್ತಕ್ಕಂಥದ್ದು ಒಂದು ಮಹಾವರ ಅಂತಲೇ ಹೇಳ್ಬೋದು. ಉತ್ತಮವಾದಂತಹ ಆಹಾರ ಹಾಗೂ ಅವರ ಒಂದು ಜೀವನ ಶೈಲಿಯಿಂದ ಅವರ ಆರೋಗ್ಯ ತುಂಬ ಚೆನ್ನಾಗಿರ್ತದೆ. ಮತ್ತು ಏಳನೇ ಗುಣ ಏನಪ್ಪಾ ಅಂತಂದರೆ ಧೈರ್ಯವಂತರು ಮತ್ತು ಆತ್ಮಸ್ಥೈರ್ಯ ಹೊಂದಿರತಕ್ಕಂಥವ್ರು. ವೃಷಭ ರಾಶಿಯ ಜನರು ಯಾವುದೇ ಒಂದು ಪರಿಸ್ಥಿತಿಯಲ್ಲೂ ಕೂಡ ತಾಳ್ಮೆ ಅಂತಕ್ಕಂಥದ್ದನ್ನು ಕಳೆದುಕೊಳ್ಳಲ್ಲ. ಅವರು ಒಂದು ಆದರ್ಶಗಳಿಗೆ ಬದ್ಧರಾಗಿರ್ತಕ್ಕಂತಹ ಜನರು, ತುಂಬ ಶಕ್ತಿಶಾಲಿ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ.
ಮತ್ತು ಎಂಟನೇ ಗುಣ ಏನಪ್ಪ ಅಂತಂದರೆ ಪ್ರಾಕೃತಿಕ ಸಂಪತ್ತಿನ ಮೇಲೆ ತುಂಬ ಪ್ರೀತಿ ಹೊಂದಿರ್ತಾರೆ. ನೆಲ ಆಗಿರ್ಬೋದು, ಜಮೀನಾಗಿರ್ಬೋದು, ಕೃಷಿ, ಈ ಥರ ಪ್ರಕೃತಿದತ್ತ ಅವರ ಹತ್ತಿರ ಭಾವನಾತ್ಮಕ ಒಂದು ಸಂಬಂಧ ಇದೆ. ಪ್ರಾಕೃತಿಕ ಸಂಪತ್ತನ್ನು ಅವರು ಸಂಪಾದಿಸ್ತಕ್ಕಂಥ ಹಾಗೂ ಹಸಿರು ಪರಿಸರವನ್ನು ಉಳಿಸ್ಕೊಳ್ತಕ್ಕಂಥ ಒಂದು ಗುಣ ಇವರಲ್ಲಿ ಹೆಚ್ಚಾಗಿ ಕಾಣ್ತದೆ. ವೃಷಭ ರಾಶಿಯ ವ್ಯಕ್ತಿಗಳ ಕುರಿತು ನಿಮ್ಗೆ ಇನ್ನಷ್ಟು ಏನಾದರೂ ವಿವರಗಳು ಬೇಕಂದರೆ ನಾನು ಹೇಳ್ಕೊಡ್ತೀನಿ. ಇವರು ಭೂಮಿ ತತ್ವದ ಒಂದು ರಾಶಿಯ ಜನರು. ಭೂಮಿಯ ಎಷ್ಟು ಬಲಿಷ್ಠ ಆಗಿದೆ ಭೂಮಿ, ಭೂಮಿಯ ಒಂದು ಸ್ಥಿರ ಚಿಂತನೆಯನ್ನು ಮಾಡ್ತಕ್ಕಂಥವ್ರು, ಆ ಭೂಮಿಯ ಒಂದು ಎಷ್ಟು ಭದ್ರತೆ ಇರ್ತಾರಲ್ಲ ಅಷ್ಟು ಭದ್ರತೆಯನ್ನು ಕೊಡ್ತಕ್ಕಂಥವ್ರು. ಮತ್ತು ಇವರಿಗೆ ತುಂಬ ಸಹನೆ ಇದೆ, ಶುಕ್ರಗ್ರಹನ ಅನುಗ್ರಹ ಇದೆ, ಸ್ನೇಹಪರ ಜೀವಿಗಳು, ವಿಶ್ವಾಸಾರ್ಹರು, ಹಣಕಾಸನ್ನು ತುಂಬ ಚೆನ್ನಾಗಿ ನಿಭಾಯಿಸ್ತಾರೆ, ಶಕ್ತಿಯುತ ಆಗಿರ್ತಕ್ಕಂಥ, ಆರೋಗ್ಯಯುತ ಆಗಿರ್ತಕ್ಕಂಥ ದೇಹ ಶೈಲಿ ಇದೆ, ಜೀವನ ಶೈಲಿ ಚೆನ್ನಾಗಿದೆ, ಪ್ರಾಕ್ಟಿಕಲ್ ಥಿಂಕಿಂಗ್ ಇವರದ್ದು ತುಂಬ ಚೆನ್ನಾಗಿದೆ. ಇವರು ಬ್ಯಾಂಕಿಂಗ್ ಕ್ಷೇತ್ರ, ಹಣಕಾಸು ಹೂಡಿಕೆ, ಕೃಷಿ, ವಾಸ್ತುಶಿಲ್ಪ, ಫ್ಯಾಷನ್ ಡಿಸೈನಿಂಗ್, ಸಂಗೀತ ಹಾಗೂ ಕಲೆ ಕ್ಷೇತ್ರಗಳಲ್ಲಿ ತುಂಬ ಹೆಚ್ಚಿಗೆ ಯಶಸ್ವಿ ಆಗ್ತಾರೆ. ಮತ್ತು ಒಳ್ಳೆ ಬಿಸ್ನೆಸ್ ಪರ್ಸನ್ಸ್ ಆಗಲೂಬಹುದು, ಯಾಕಂದರೆ ಅವ್ರಿಗೆ ಮೆಂಟಲ್ ಸ್ಟೆಬಿಲಿಟಿ ಅಂತಕ್ಕಂಥದ್ದು ತುಂಬ ಚೆನ್ನಾಗಿದೆ. ಪ್ರಾಮಾಣಿಕರು, ಫಿಸಿಕಲ್ ಅಟ್ರಾಕ್ಷನ್ ತುಂಬ ಚೆನ್ನಾಗಿದೆ, ಭಾವನಾತ್ಮಕ ಒಂದು ಭದ್ರತೆ ಇವರಿಗೆ ಚೆನ್ನಾಗಿದೆ. ವೃಷಭ ರಾಶಿಯನ್ನು ಯಾರಾದರೂ ಒಂದ್ಸಲ ನಂಬಿದ್ರಪ್ಪ ಅಂತಂದರೆ ಅವರು ತಮ್ಮ ನಂಬಿಕೆಯನ್ನು ಸದಾ ಉಳಿಸ್ಕೊಳ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಗಾಗಿ ನನ್ನ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೂ ನನ್ನ ಚಾನಲನ್ನು ನಿಮ್ಮ ನೆಚ್ಚಿನ ಗೆಳೆಯ ಗೆಳತಿಯರಿಗೆ ಹಾಗೂ ಎಲ್ಲರಿಗೂ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡೋದನ್ನು ಮರಿ.